ಮತ್ತೆ then ಇನ್ನೊಂದು ಕಾಂಪಿಟೇಷನ್ ಬಂತು ಜರ್ಮನಿಲಿ, ಆ, ಅದು ಇಂಟರ್ನ್ಯಾಷನಲ್ ಡ್ರೋನ್ ಎಕ್ಸ್ಪೋ ಅಂತ, ಆ, ಈ ಜೂನಲ್ಲಿ ನಡೆದಿದ್ದು. ಹೋದೆ ಆ ಕಾಂಪಿಟೇಷನ್ಗೂ, ಅಲ್ಲೂ ಕೂಡ ವಿನ್ ಆದೆ. ಆ, ಅಲ್ಲೂ ಕೂಡ ಗೋಲ್ಡ್ ಮೆಡಲ್ ಬಂತು.
ಇವನಪ್ಪ ಅಪ್ಪನಿಗೆ ಹುಟ್ಟ ಮಗ ಅಂದ್ರೆ ಹಾ.
ಜರ್ಮನಿಗೆ ಡೆವಲಪ್ ಮಾಡಿದಂಥ drone drone auto piloted rescuing drones ಅಂತ. ಅದು ಫ್ಲಡ್ಸ್ ಅಂಡ್ ಫ್ಲಡ್ಸ್ ಎಲ್ಲ ಹ್ಯಾಪನ್ ಆದ ಟೈಮಲ್ಲಿ ಪೀಪಲ್ನೆಲ್ಲ ಫೈಂಡ್ ಔಟ್ ಮಾಡಲಿಕ್ಕೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಡ್ರೋನ್ ಅಂತ. ಅದು ಮೇನ್ಲಿ ಡಿಫೆನ್ಸ್ ಸಿಸ್ಟಮ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ಆ ಡ್ರೋನ್ ಯೂಸ್ ಮಾಡಿಕೊಂಡು ಸುಮಾರು ಪೀಪಲ್ನ ಫೈಂಡ್ ಔಟ್ ಮಾಡ್ಬೋದು, ಆ ಮಿಸ್ಸಿಂಗ್ ಪೀಪಲ್ನೆಲ್ಲ.
ಚೆನ್ನಾಗಿ ಆಡಿಸ್ತಾ ಇದೀಯಾ.
ಕರೆಕ್ಟ್ ಅಲ್ವಾ?
ಚೆನ್ನಾಗಿ ಆಡಿಸ್ತಾ ಇದೀಯಾ.
I know, I know.
ಎಲ್ರನ್ನೂ ಚೆನ್ನಾಗಿ ಆಡಿಸ್ತಾ ಇದೀಯಾ.
ಆ ಆ ಕಾಂಪಿಟೇಷನ್, ಜರ್ಮನಿ ನಡೆದಂಥ ಕಾಂಪಿಟೇಷನ್ ಅಲ್ಲಿ ಆ ಆ ಡ್ರೋನ್ಗೆ ನನಗೆ ಗೋಲ್ಡ್ ಮೆಡಲ್ ಬಂದಿದ್ದು. ಜರ್ಮನಿಲಿ ಕಾಂಪಿಟೇಷನ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಫ್ಲೈಟ್ ಮಿಸ್ ಆಗೋಯ್ತು ನನಗೆ ಇಂಡಿಯಾಗೆ. ಆಗ ನಾನು ಅನ್ಕೊಂಡೆ, ಏನ್ ಮಾಡ್ಲಿ, ನನ್ನ ಟಿಕೆಟ್ ಅಫೋರ್ಡ್ ಮಾಡೋಕ್ಕೂ ದುಡ್ಡಿರ್ಲಿಲ್ಲ, ತುಂಬಾ ಜಾಸ್ತಿ ಆಗೋಗುತ್ತೆ ಒಂದ್ಸಲ ಫ್ಲೈಟ್ ಮಿಸ್ ಆದ್ರೆ.
ತಗ. ಹ್ಮ್.